Welcome back to my channel.
Hi, hello, ನಮಸ್ತೆ. ಎಲ್ಲರೂ ಹೆಂಗದಿರಿ? ಎಲ್ಲರೂ ಆರಾಮದಿರಿ ಅಂತ ಅಂದ್ಕೊಳ್ತೀನಿ. ನಾನು ಕೂಡ ಸೂಪರ್ ಆಗಿದ್ದೀನಿ. ಬನ್ನಿ, ಇವತ್ತಿನ ವ್ಲಾಗ್ನ ಸ್ಟಾರ್ಟ್ ಮಾಡೋಣ. ಏನಪ್ಪ ಅಂತ ಹೇಳಿದರೆ, ಇವತ್ತ ಅಥವಾ ನಾಳೆನ ಅನ್ನೋ ಕನ್ಫ್ಯೂಷನಲ್ಲೇ ಇದ್ದಾರೆ ಎಷ್ಟೋ ಜನ ತುಳಸಿ ಹಬ್ಬ, ತುಳಸಿ ಮದುವೆ ಮಾಡೋದು. ಏನಪ್ಪ ಅಂತ ಹೇಳಿದರೆ, ಇವತ್ತು 1 ಗಂಟೆ ಅಂದರೆ ಮಂಗಳವಾರ 1 ಗಂಟೆಯಿಂದ ಬುಧವಾರ 1 ಗಂಟೆ ಇಲ್ಲ 2 ಗಂಟೆಗೆಲ್ಲ ಕ್ಲೋಸ್ ಆಗುತ್ತೆ ತುಳಸಿ ಮದುವೆ. ಮುಹೂರ್ತ ಬಂದಿರೋದು ಮಂಗಳವಾರ 1ರಿಂದ ಬುಧವಾರ 1ರವರೆಗೂ ಅನ್ನೋದಕ್ಕೋಸ್ಕರ. ಆ ಕಾರಣಕ್ಕೆ ನಾನು ಏನು ಮಾಡಿದೆ, ಮಂಗಳವಾರ ದಿನವೇ ಅಂದರೆ ಇವತ್ತಿನ ದಿನ ಸಂಜೆಗೆ ಮಾಡಿಬಿಟ್ರೆ, ಆ್ಯಕ್ಚುಲಿ ಗೋಧೂಳಿ ಸಮಯದಲ್ಲಿನೇ ಮದುವೆ ತುಳಸಿ ವಿವಾಹ ಮಾಡೋದು ಭಾಳ ಒಳ್ಳೆಯದು ಅಂತ ಹೇಳ್ತಾರೆ. ಸೊ ಅದು ಆಗಿದ್ದು ಸಹ ಸಂಜೆ ಟೈಮಲ್ಲೇ ಅಂತ ಹೇಳ್ತಾರಲ್ಲ, ಹಾಗಾಗಿ ನಾನು ಸಂಜೆ ಟೈಮಲ್ಲೇ ಇವತ್ತು ಮಂಗಳವಾರ ದಿನವೇ ಮಾಡ್ತಾಯಿದ್ದೀನಿ. ತುಂಬ ಜನ ಕನ್ಫ್ಯೂಷನಲ್ಲಿದ್ದೀರಾ, ಅದೇ ಮಂಗಳವಾರ ಮಾಡಬೇಕಾ ಬುಧವಾರ ಮಾಡಬೇಕಾ ಅಂತ. ಏನೂ ತೊಂದರೆ ಇಲ್ಲ, ಮಂಗಳವಾರ ದಿನ ನೀವು ಸಂಜೆಗೆ ಮಾಡಿದರೆ ಅದು ಬುಧವಾರ ಕೂಡ ಇದೆ. ಬುಧವಾರ ಮಧ್ಯಾಹ್ನ 3-4 ಗಂಟೆ ಹಾಗೆಲ್ಲ ಹೋಗ್ಬಿಡುತ್ತೆ ಅಂತ ಹೇಳ್ತಾರೆ. ಸೊ ಹಾಗಾಗಿ ನಾನು ಕೂಡ ಇವತ್ತೇ ಅಂದರೆ ಮಂಗಳವಾರ ದಿನ ಸಂಜೆನೇ ಪೂಜೆ ಮಾಡ್ತಾಯಿದ್ದೀನಿ. ಸೊ ಇವತ್ತು ಸಾಯಂಕಾಲನೇ ಮಾಡ್ತೀನಿ ನಾನು. ಬರ್ರಿ, ಇವತ್ತು ಸಾಯಂಕಾಲ ಹೆಂಗೆ ಹೆಂಗೆ ಪೂಜೆ ಮಾಡಿದೆ, ನಾನು ಸಿಂಪಲ್ಲಾಗೇ ಮಾಡೋದು. ಏನಪ್ಪ ಅಂತ ಹೇಳಿದರೆ, ದೀಪಾವಳಿ ಹಬ್ಬ ನಾನು ಯಾವಾಗ್ಲೂ ಊರಲ್ಲೇ ಆಚರಣೆ ಮಾಡ್ತೇನಲ್ಲ, ಹಾಗಾಗಿ ಇಲ್ಲಿ ಬಂದು ನಾನು ತುಳಸಿ ಹಬ್ಬನ ಒಂದು ಲೆಕ್ಕಕ್ಕೆ ಅಂದರೆ ಮಾಮೂಲಿ ದೀಪ ಎಲ್ಲ ಇಟ್ಟು ತುಳಸಿಗೆ ಏನೇನು ಬೆಟ್ಟದ ನಲ್ಲೆಕಾಯಿ ಮತ್ತು ಅರ್ಶಿನ ಕೊಂಬದ ತಾಳಿ, ಸೊ ಅದನ್ನೆಲ್ಲ ಹಾಕಿ ಸಿಂಪಲ್ಲಾಗಿಯೇ ನಾನು ಮಾಡೋದು. ಅಷ್ಟು ಗ್ರ್ಯಾಂಡ್ ಅಂತ ಏನು ಮಾಡಲ್ಲ. ಬಟ್ ಅದೇನಂತ ಹೇಳಿದ್ರೆ, ತುಳಸಿ ಮದುವೆನ ಕಿರು ದೀಪಾವಳಿ ಅನ್ನೋ ಒಂದು ಮಾತು ಕೂಡ ಹೇಳ್ತಾರಲ್ಲ, ಹಾಗಾಗಿ ನಮ್ಮ ಮನೆ ಅಂತ ಹೇಳಿ ನಾವು ಇಲ್ಲಿ ಇರ್ತೇವಲ್ಲ, ಹಾಗಾಗಿ ಈ ಮನೆಯಲ್ಲಿ ಒಂದು ದೀಪ ಹಚ್ಚೋದು ದೀಪಾವಳಿ ಹಬ್ಬ ಮಾಡೋಕ್ಕಾಗಲ್ಲ ಅನ್ನೋ ಕಾರಣಕ್ಕೆ ಈ ಟೈಮಲ್ಲಿ ಅಂದರೆ ತುಳಸಿ ವಿವಾಹದ ತುಳಸಿ ಮದುವೆ ದಿನ ನಾನು ದೀಪ ಹಚ್ಚಿ ಸುಮಾರು ಅಂದರೆ ಒಂದು 5 ದೀಪ ಇಲ್ಲ 9 ದೀಪ ಹಚ್ಚಬೇಕು ಅಂತ ಹೇಳ್ತಾರಲ್ಲ, ಹಾಗಾಗಿ ಈ ತುಳಸಿ ಹಬ್ಬದ ದಿನಾನೇ ನಾನು ದೀಪಾವಳಿ ಅನ್ನೋ ಥರ ಕಾರ್ತಿಕ ಮಾಸದಲ್ಲಿ ಒಂದು ತಿಂಗಳು ಪೂರ್ತಿ ನಾವು ಯಾವಾಗ ಬೇಕಾದರೂ ದೀಪಾವಳಿ ಮಾಡ್ಬೋದಲ್ಲ, ಹಾಗಾಗಿ ಈ ಟೈಮಲ್ಲೇ ನಾನು ದೀಪಾವಳಿ ಅಂದರೆ ಕಿರು ದೀಪಾವಳಿ ಅನ್ನೋ ಥರನೇ ನಾನು ಮಾಡೋದು. ಬನ್ನಿ, ನಾನು ಹೆಂಗೆ ದೀಪಾವಳಿ ಅಲ್ಲ ತುಳಸಿ ಮದುವೆನ ಮಾಡ್ತೀನಿ ಅಂತ ನೋಡೋಣ. ನೀವೆಲ್ಲ ಹೆಂಗೆ ಮಾಡಿದ್ರಿ ಅಂತ ಹೇಳಿ ಕಮೆಂಟ್ ಹಾಕ್ರಿ. ಸೊ ಬರ್ರಿ, ನಾನು ಏನೇನು ಅಲಂಕಾರ ಮಾಡ್ತೀನಿ ಸಂಜೆಗೆ ಏನಿಲ್ಲ, ಸೊ ಎಲ್ಲ ಪ್ರತಿಯೊಂದನ್ನು ನಿಮ್ಗೆ ಅಪ್ಡೇಟ್ಸ್ ಕೊಡ್ತೀನಿ.
ಏನಂದರೆ ನನ್ನ ತುಳಸಿ ಗಿಡ ಹೋಗ್ಬಿಟ್ಟಿತ್ತು. ಒಂದು 15 ಡೇಸ್ ಮಳೆ ತುಂಬ ಹಿಡ್ಕೊಂಡಿದ್ದಕ್ಕೆ ಇಲ್ಲೇ ಮಳೆ ಹೊಡೆತಕ್ಕೇ ಗಿಡ ಹಾಳಾಗೋಗ್ಬಿಟ್ಟಿತ್ತು. ಹಾಗಾಗಿ ಬಂದ ತಕ್ಷಣವೇ ಒಂದು ತುಳಸಿ ಗಿಡ ಹಚ್ಚಿದೆ. ಬೆಳಗ್ಗೆ ಹಿಂದಿನ ದಿನವೇ ಒಂದು ತುಳಸಿ ಗಿಡ ತೊಗೊಂಡ್ಬಂದು ತುಳಸಿ ಗಿಡ ಹಾಕಿದೆ. ಏನಂದರೆ ಮನೇಲಿ ತುಳಸಿ ಗಿಡ ಇಲ್ಲ ಅಂದರೆ ಅದೊಂದು ನೆಗೆಟಿವ್ ಎನರ್ಜಿನ ದೂರ ಮಾಡುತ್ತೆ ಅಂತ ಹೇಳ್ತಾರೆ. ತುಳಸಿ ಇರೋ ಮನೆಯಲ್ಲಿ ಸಮೃದ್ಧಿ ಮತ್ತು ಸಂತೋಷ ಎಲ್ಲ ಇರುತ್ತೆ ಅಂತ ಹೇಳ್ತಾರೆ. ಹಾಗಾಗಿ ಪ್ರತಿಯೊಬ್ಬರ ಮನೆಯಲ್ಲೂ ತುಳಸಿ ಇದ್ದೇ ಇರುತ್ತಲ್ಲ. ನಮ್ಮ ಮನೇಲಿ ಹಾಳಾಗಿತ್ತು ಅಂತ ಬೆಳಗ್ಗೆನೇ ಇಲ್ಲೊಂದು ಅಕ್ಕನ ಮನೇಲಿತ್ತು, ಸೊ ಹೋಗಿ ತೊಗೊಂಡು ಬಂದು ಬೆಳಗ್ಗೆನೇ ಅದನ್ನು ಇನ್ನು ಬೇಕಲ್ಲ ಪೂಜೆಗೆ ಅಂಥೇಳಿ ಬೆಳಗ್ಗೆನೇ ತೊಗೊಂಡು ಬಂದು ತುಳಸಿ ಗಿಡನ ನೆಟ್ಟೆ ನೋಡಿ. ಈ ತುಳಸಿ ಗಿಡ ಅದೇನೋ ಗೊತ್ತಿಲ್ಲ, ನೀರು ಕೂಡ ಚೆನ್ನಾಗೇ ಹಾಕಿದ್ವಿ, ಬಟ್ಟು ಅದರಲ್ಲಿ ಒಂದು ಬೀಜ ಎಲ್ಲ ಹಾಕಿದ್ದಕ್ಕೆ 3-4 ಗಿಡ ಕೂಡ ಇತ್ತು. ಬಟ್ ಅದು ಏನಾಯಿತೋ ಗೊತ್ತಿಲ್ಲ, ತುಂಬ ಮಳೆ ಹಿಡ್ಕೊಂಡಿದ್ದಕ್ಕೆ ಹುಳ ಹತ್ತದಂಗಾಗಿ ಫುಲ್ ಹಾಳಾಗಿ ಹೋಗ್ಬಿಡುತ್ತೆ. ಆಮೇಲೆ ನಾವು ಕೂಡ ಊರಲ್ಲಿ ಇರಲಿಲ್ಲಲ್ಲ, ಆ ಟೈಮಲ್ಲಿ ನೀರು ಹಾಕೋರು ಯಾರೂ ಇಲ್ದಂಗಾಗಿ ಹಾಳಾಗ್ಬಿಡ್ತು. ಹಾಗಾಗಿ ಒಂದು ಗಿಡ ತೊಗೊಂಡ್ಬಂದು ಹಚ್ಚಿದೆ ನೋಡಿರಿ. ಫೈನಲ್ ಗಿಡ ಅಂತೂ ರೆಡಿ ಆತು ಪೂಜೆಗೆ. ಈಗ ಆಮೇಲೆ ಏನಾಯಿತು, ಆಮೇಲೆಲ್ಲ ರೆಡಿ ಮಾಡ್ಕೊಂಡ್ರಾಯ್ತು. ಫಸ್ಟ್ ಒಂದು ಸ್ವಲ್ಪ ಗಿಡ ನೆಲಕ್ಕೆ ಹಿಡಿದು ಬಿಡಲಿ ಅಂಥೇಳಿ ಹಚ್ಚಿಟ್ಟೆ ನೋಡಿರಿ. ಅದಾದಮೇಲೆ ಸಂಜೆಗೆ ಪೂಜೆ ಮಾಡ್ಕೊಂಡ್ರಾಯ್ತು ತುಳಸಿ ಲಗ್ನ ಅಂತ ಬೆಳಗ್ಗೆನೇ ಸ್ನಾನ ಪೂಜೆ ಎಲ್ಲ ಮಾಡ್ಕೊಂಬಿಟ್ಟಿದ್ದೆ. ಅದಾದಮೇಲೆ ಸಂಜೆಗೆಲ್ಲ ಮತ್ತು ರಂಗೋಲಿ ಹಾಕಿನೇ ತುಳಸಿ ಗಿಡ ಇಡಬೇಕು ಅಂತ ಹೇಳ್ತಾರಲ್ಲ, ಸೊ ಹಂಗಾಗಿ ಒಳಗಡೆ ಮಾಡೋದಕ್ಕಿಂತನೂ ಅದನ್ನ ಹೊರಗಡೆನೇ ಮಾಡಿದ್ರೇ ಚಂದ ಅಲ್ಲ, ಅದೊಂಥರ ಚಂದ ಅನಿಸುತ್ತೆ ಅನ್ನೋದಕ್ಕೆ ಸ್ಟೆಪ್ ಮೇಲೆ ಇಲ್ಲಿ ಲಿಫ್ಟ್ ಇರೋ ಕಾರಣ ಸ್ಟೆಪ್ ಯಾರು ಯೂಸ್ ಮಾಡಲ್ಲ ಮೆಟ್ಲ ಅಂಥೇಳಿ ಮೆಟ್ಲದ ಮೇಲೆ ಸ್ಟೆಪ್ ಬೈ ಸ್ಟೆಪ್ ಚಂದ ಕಾಣಿಸುತ್ತೆ, ತಡಿ ಇಲ್ಲೇ ಇಟ್ಟೆ ಪೂಜೆ ಮಾಡಿಬಿಟ್ರಾಯ್ತು ಅಂಥೇಳಿ ಹೊರಗಡೆ ಸ್ಟೆಪ್ ಮೇಲೆ ಇಟ್ಟಿದ್ದೆ. ಒಳಗಡೆನೂ ಮಾಡ್ಬೋದು, ಇಲ್ಲ ಅದು ಎಲ್ಲಿರುತ್ತೋ ಆ ಪ್ಲೇಸಲ್ಲಿ ಇಟ್ಟಾದರೂ ಮಾಡ್ಬೋದು. ಒಂಥರ ಹೊರಗಡೆನೇ ಚಂದ ಅನಿಸುತ್ತಲ್ಲ ಅನ್ನೋ ಕಾರಣಕ್ಕೆ ನಾನು ಹೊರಗಡೆನೇ ಇಟ್ಟೆ. ಇನ್ನೊಂದೇನಾಯಿತು ಅಂದರೆ, ಹಿಂದಿನ ದಿನ ಇನ್ನೂ ಸ್ವಲ್ಪ ಇವತ್ತು ಸುಸ್ತಿದೆ ನೋಡಿ ನನಗೆ. ಹಿಂದಿನ ದಿನವೇ ಮನೆಯೆಲ್ಲ ಕ್ಲೀನ್ ಮಾಡ್ಕೊಂಡಿದ್ದಕ್ಕೂ ಅದಕ್ಕೂ ಭಯಂಕರ ಸುಸ್ತಾಗ್ಬಿಡ್ತು ನನಗೆ. ಹಾಗಾಗಿ ಫುಲ್ ಸುಸ್ತಿಗೆ ನಿದ್ದೆ ಮಾಡ್ಕೊಂಡ್ಬಿಟ್ಟಿದ್ದೆ, ಚಲೋ ನಿದ್ದೆ ಹತ್ಬಿಟ್ಟಿತ್ತು. ಹಂಗಾಗಿ ಸ್ವಲ್ಪ ಸಂಜೆಗೆ ಲೇಟಾಗಿಯೇ ಎದ್ಬಿಟ್ಟೆ. ಎದ್ದು ಆಮೇಲೆ ಸ್ನಾನ ಗೀನ ಅಂಥೇಳಿ ರೆಡಿ ಮಾಡ್ಕೊಳಕ್ಕೆ ಅರ್ಜೆಂಟ್ ಅರ್ಜೆಂಟ್ ಆಗ್ಬಿಡ್ತು. ರಾಜು ಇದ್ದಿದ್ರೆ ಒಂದು ಸ್ವಲ್ಪ ಹೆಲ್ಪ್ ಮಾಡ್ತಿದ್ರು, ಬಟ್ ಅವರು ಕೂಡ ಇರಲಿಲ್ಲಲ್ಲ. ಹಾಗಾಗಿ ನಾನು ಒಬ್ಬಳೇ ರೆಡಿ ಮಾಡ್ಕೋಬೇಕಂದ್ರೆ ಒಂದು ಸ್ವಲ್ಪ ಲೇಟ್ ಆಯ್ತು ಎಲ್ಲ ತೊಗೊಂಡು ಬಂದು. ಅದೇ ಕನ್ಫ್ಯೂಷನಲ್ಲೇ ಇದ್ರಲ್ಲ, ಇವತ್ತು ಮಾಡೋದ ನಾಳೆ ಮಾಡೋದು ಅಂತ ಹೇಳಿ. ಹಾಗಾಗಿ ಸಂಜೆಗೇ ಎಲ್ಲ ಹೋಗಿ ತೊಗೊಂಬಂದು ಆಮೇಲೆ ರೆಡಿ ಮಾಡ್ಕೊಳೋದು ಅನ್ನೋತ್ಲೆ ಸ್ವಲ್ಪ ಲೇಟ್ ಆಯಿತು. ಬಟ್ ಅಷ್ಟರಲ್ಲೇ ನಮ್ಮ ಹಳೆ ಮನೆ ಪಕ್ಕದಲ್ಲೇ ನನ್ನ ವಿಡಿಯೋದಲ್ಲಿ ನೋಡಿರ್ತೀರ ಆಲ್ಮೋಸ್ಟ್ ಆಲ್. ಸೊ ಅದ್ವಿಕಾ ಅಂತೇಳಿ ಆ ಹುಡುಗಿ ಬಂತು. ಆ ಹುಡುಗಿ ಬಂದು ಒಂದು ಸ್ವಲ್ಪ ಹೆಲ್ಪ್ ಮಾಡ್ತು. ಇಲ್ಲ ಅಂದಿದ್ರೆ ನನಗೊಬ್ಳಿಗೇನೆ ಅಲ್ಲಿ ಹೊರಗಡೆ ಪೂಜೆಗೆ ಇಟ್ಟು ನಾನು ಒಳಗಡೆ ಎಲ್ಲ ಮಾಡ್ಕೊಳೋದು ಅಂದರೆ ಕಷ್ಟ ಆಗ್ಬಿಡೋದು. ಹಾಗಾಗಿ ಅವಳೊಂದು ಸ್ವಲ್ಪ ಅದಕ್ಕೆ ಇದಕ್ಕೆ ಹೆಲ್ಪ್ ಮಾಡಿದ್ಲು. ಇನ್ನೊಂದೇನೆಂದರೆ ನನಗೆ ಇದು ವಿಡಿಯೋ ತೊಗೊಳಕ್ಕೆ ಯಾರೂ ಇರಲಿಲ್ಲ. ಅಲ್ಲಿ ಹೊರಗಡೆ ಸ್ಟ್ಯಾಂಡ್ ಇಟ್ಟು ವಿಡಿಯೋ ಮಾಡೋಣ ಅಂದರೆ ಕ್ಲಾರಿಟಿ ಚೆನ್ನಾಗಿ ಬರ್ತಿರಲಿಲ್ಲ. ಅಲ್ಲಿ ಲೈಟಿಗೆ ಹಾಕೋಕೆ ಸ್ವಿಚ್ಚೂ ಕೂಡ ಯಾವುದೂ ಇರಲಿಲ್ಲ. ಹಾಗಾಗಿ ಏನು ಮಾಡೋದು ಅಂತ ರಾಜು ಕಾಲ್ ಮಾಡಿದೆ. ಅವರು ಇಲ್ಲಮ್ಮ ಲೇಟಾಗುತ್ತೆ ಅಂತ ಅಂದರು. ಮತ್ತು ಸರಿ ಬಿಡು ಅತ್ಲಾಗ ಹೆಂಗೋ ಇದ್ದಂಗೆ ಮಾಡ್ಕೊಂಡ್ರಾಯ್ತು ಅಂತ ಹೇಳಿ ಇಲ್ಲೇ ಒಳಗಡೆನೇ ಒಂದು ಸ್ವಲ್ಪ ವಿಡಿಯೋನಾದ್ರು ತೊಗೊಂಡ್ರಾಯ್ತು ರೆಡಿ ಮಾಡ್ಕೊಳ್ತಾ ಅಂಥೇಳಿ ಸೊ ರೆಡಿ ಮಾಡ್ತಾ ಒಂದು ಸ್ವಲ್ಪ ವಿಡಿಯೋ ತೊಗೊಂಡೆ ನೋಡಿರಿ. ಇಲ್ಲಿ ಜಾಸ್ತಿ ಹೊರಗಡೆ ಎಲ್ಲ ವಿಡಿಯೋ ಮಾಡೋಕ್ಕಾಗಲ್ಲ ಅಂತ ಅಂದ್ಕೊಂಡೆ. ಆ ಹುಡುಗಿ ಬಂದು ಒಂದು ಸ್ವಲ್ಪ ವಿಡಿಯೋ ಎಲ್ಲ ಮಾಡ್ತು. ಇಲ್ಲೇನಾದರೂ ದೀಪಕ್ಕೆಲ್ಲ ರೆಡಿ ಮಾಡ್ಕೊತಾ ಇದ್ದೆ. ಈ ತುಳಸಿ ಲಗ್ನ ಅಂತ ಹೇಳಿದರೆ ಅದೊಂದೇನೋ ಶ್ರೇಷ್ಠ ಮಾಡಬೇಕು. ಇದು ದೀಪಾವಳಿ ಮಾಡದೇ ಇರೋರು ಸಹ ಕಿರು ದೀಪಾವಳಿ ಅಂತ ಹೇಳಿ ಮಾಡ್ತಾರಲ್ಲ, ಸೊ ಹಂಗಾಗಿ ಅಷ್ಟೇ ಅಲ್ಲದೆ ಇದನ್ನು ಮಾಡೋದ್ರಿಂದ, ತುಳಸಿ ಲಗ್ನ ಮಾಡೋದ್ರಿಂದ ಮದುವೆ ಆಗದೆ ಇರೋರಿಗೆ ಬೇಗ ಮದುವೆ ಆಗುತ್ತೆ, ಮಕ್ಕಳಾಗದೆ ಇರೋರಿಗೆ ಮಕ್ಕಳಾಗುತ್ತೆ ಅಂತ ಹೇಳ್ತಾನೆ ಇದ್ದಾರೆ. ನಾನು ಆ ನಂಬಿಕೆ ಒಳಗಡೆನೇ ಸುಮಾರೀಗ ಇದು 10ನೇ ಪೂಜೆನೇ ಅಂತ 9ನೇ ಪೂಜೆನೇ ಇದು. 9 ವರ್ಷದಿಂದನೂ ಮಾಡ್ತಾನೇ ಇದ್ದೀನಿ ನಾನು ಪೂಜೆನ. ಅದು ಯಾವಾಗ ಕಂಡುಬಿಡ್ತಾರೋ ದೇವ್ರು ನೋಡೋಣ. ಬಟ್ ನಂಬಿಕೆ ಅನ್ನೋದು ಮಾತ್ರ ಬಿಟ್ಟಿಲ್ಲ, ನೋಡೋಣ. ಒಂದು ಹೋಪ್, ಆಶಾವಾದಿಯಾಗಿರ್ಬೇಕು ಜೀವನದಲ್ಲಿ ಅಂತ ಹೇಳ್ತಾರಲ್ಲ, ಹಾಗಾಗಿ ಕೊಡೋದು ಬಿಡೋದು ದೇವ್ರಿಗೆ ಬಿಟ್ಟಿದ್ದು. ಅವ್ನು ಯಾವಾಗ ಯಾರಿಗೆ ಏನು ಕೊಡಬೇಕು ಅಂತ ಅಂದ್ಕೊಂಡಿರ್ತಾನೋ ಆವಾಗಲೇ ಕೊಡೋದಲ್ಲ. ಹಾಗಾಗಿ ನಮ್ಮ ಕರ್ತವ್ಯ ನಾವು ದೇವರು ದಿಂಡ್ರು ಬಿಡೋಕ್ಕಾಗಲ್ಲ ಅಲ್ಲ. ಸೊ ಹಾಗಾಗಿ ನೋಡಿ ಈ ಥರ ಸಿಂಪಲಾಗಿಯೇ ಮಾಡಿದೆ ನಾನು. ಇದಕ್ಕೆ ಬೆಟ್ಟದ ನೆಲ್ಲಿಕಾಯಿನ ತೊಗೊಂಡು ಬಂದು, ಬೆಟ್ಟದ ನೆಲ್ಲಿಕಾಯಿ ಮತ್ತು ನಮ್ಮ ಕಡೆ ಎಲ್ಲ ಸಣ್ಣ ಸಣ್ಣ ನೆಲ್ಲಿಕಾಯಿ ಬರ್ತೈತಿ ಅದು, ಮತ್ತು ಹುಣ್ಸೆ ಬೋಟು ಕಟ್ತಾರೆ. ಇಲ್ಲಿ ಬೆಟ್ಟದ ನೆಲ್ಲಿಕಾಯಿನೇ ಕಟ್ಟಬೇಕು. ಬೆಟ್ಟದ ನೆಲ್ಲಿಕಾಯಿ ಒಳಗಡೆನೇ ದೀಪ ಹಚ್ಚಬೇಕು ಅಂದರು ಬೆಟ್ಟದ ನೆಲ್ಲಿಕಾಯಿ ಸಿಗಲಿಲ್ಲ. ಬಟ್ ಈ ಗಿಡದಲ್ಲೇ ಒಂದು ಎರಡೆರಡು ಮೂರು ಮೂರು ಇತ್ತು, ಅದನ್ನೇ ತೊಗೊಂಡು ಬಂದು ತುಳಸಿ ಜೊತೆಗೆ ಕಟ್ಟಿ ಅರ್ಶಿನ ಕೊಂಬಿಂದ ತಾಳಿ ಮಾಡಿನೇ ಕಟ್ಟಬೇಕು ಅಂತ ಹೇಳ್ತಾರೆ. ಹಾಗಾಗಿ ಅರ್ಶಿನ ಕೊಂಬದಿಂದನೇ ತಾಳಿ ಮಾಡಿ ಕಟ್ಟಿ. ಒಂದೇನು ಮಿಸ್ ಮಾಡಿದೆ ಅಂತ ಹೇಳಿದರೆ, ನಾನು ಇದಕ್ಕೆ ಗೆಜ್ಜೆ ವಸ್ತ್ರ ಒಂದು ಮಿಸ್ ಮಾಡಿಬಿಟ್ಟೆ. ನಂಗೆ ಅರ್ಜೆಂಟಲ್ಲಿ ಏನು ಮಾಡಿದೆ ಏನು ಬಿಟ್ಟೆ ಅಂತಲೇ ಗೊತ್ತಾಗಲಿಲ್ಲ. ಒಂದು ಅರ್ಧ ಮುಕ್ಕಾಲು ಗಂಟೆ ಒಳಗಡೆನೇ ರೆಡಿ ಮಾಡ್ಕೊಂಡಿದ್ದು ನಾನು. ಸೊ ಹಂಗಾಗಿ ಅದೊಂದು ಮಿಸ್ ಮಾಡಿಬಿಟ್ಟೆ. ಮೇನ್ ಬೇಕಾಗಿದ್ದಿದ್ದೇ ಗೆಜ್ಜೆ ವಸ್ತ್ರ. ಸೊ ಗೆಜ್ಜೆ ವಸ್ತ್ರನೇ ನಾನು ಮಿಸ್ ಮಾಡಿಬಿಟ್ಟೆ. ಅದೇ ಒಂದು ಬೇಜಾರಾಗ್ಬಿಡ್ತು. ನಾನು ತಪ್ಪಾತವ, ನನಗದು ಮಿಸ್ ಆಗಿಬಿಡ್ತು, ನೆನಪೇ ಆಗಲಿಲ್ಲ ಅಂತ ಹೇಳಿ ಬೇಡ್ಕೊಂಡೆ.
ಅದೆಲ್ಲ ರೆಡಿ ಮಾಡ್ಕೊಂಡೆ ನೋಡಿ. ಇವೆಲ್ಲ ದೀಪಾವಳಿ ಹಬ್ಬದ ಮುಂದೆನೇ ತೊಗೊಂಬಂದಿದ್ದೆ, ಬಟ್ ಹಚ್ಚಿರಲಿಲ್ಲ. ಹಂಗಾಗಿ ಈಗ ಹಚ್ಚಿ ನೈವೇದ್ಯಕ್ಕೂ ಸಹ ಏನೂ ಮಾಡಲಿಲ್ಲ. ಈ ಸ್ವೀಟ್ ತಿಂದು ತಿಂದು ಬೇಜಾರಾಗೈತಿ ಅನ್ನೋ ಕಾರಣಕ್ಕೆ ಇದಕ್ಕೆ ಶ್ರೇಷ್ಠ ಅವಲಕ್ಕಿ ಬೆಲ್ಲನೇ ಅಲ್ಲ, ಹಾಗಾಗಿ ಅವಲಕ್ಕಿ ಬೆಲ್ಲ ಮತ್ತು ಒಂದು ಏಲಕ್ಕಿ ಕುಟ್ಟಾಕಿ ನೈವೇದ್ಯಕ್ಕಿಟ್ಟೆ. ಎಲ್ಲ ಆದಮೇಲೆ ನೈವೇದ್ಯಕ್ಕೆಲ್ಲ ರೆಡಿ ಮಾಡಿಟ್ಕೊಂಡು ಎಲ್ಲ ಇದನ್ನೆಲ್ಲ ರೆಡಿ ಮಾಡಿ ಆಮೇಲೆ ಮಂಗಳಾರತಿ ಎಲ್ಲ ಮಾಡಿದೆ. ಅದು ಏನಂತ ಹೇಳಿದರೆ ಅದೇ ಬೆಟ್ಟದ ನೆಲ್ಲಿಕಾಯಿಂದ 5 ಇಲ್ಲ 9 ಅದನ್ನು ಬೆಳಗಬೇಕು ಅಂತ ಹೇಳ್ತಾರೆ. ಸೊ ಹಾಗಾಗಿ ಅದು ಸಿಗಲಿಲ್ಲ ಅನ್ನೋ ಕಾರಣಕ್ಕೆ ಜಸ್ಟ್ ಇಷ್ಟೇ ಏನು ಇತ್ತು ಅದರಲ್ಲಿ ಅಷ್ಟೇ ಮಾಡಿ ಮುಗಿಸಿದೆ. ನೆಕ್ಸ್ಟ್ ಇಯರ್ ಸಿಕ್ಕರೆ ಮಾಡ್ತೇನವ್ವ ಅಂತ ಹೇಳಿ ಸೊ ಇರೋ ಅಷ್ಟಷ್ಟೇ ಮಾಡಿಕೊಂಡು ಪೂಜೆ ಎಲ್ಲ ಮಾಡಿ ನೈವೇದ್ಯ ಎಲ್ಲ ಮಾಡಿದೆ. ಅದೇ ಈ ವಿಡಿಯೋನ ಅವಳೆ ಅದ್ವಿಕಾ ಹಿಡ್ದಿದ್ದಾಳೆ. Thanks ಅಮ್ಮ, thanks. ಆಕಿ ಕರೆಕ್ಟ್ ಟೈಮ್ಗೆ ಬಂದಳು, ಒಂದು ಸ್ವಲ್ಪ ಹೆಲ್ಪ್ ಆಯ್ತು ನನಗೆ. ಸೊ ನೈವೇದ್ಯನೂ ಎಲ್ಲ ಮಾಡಿಕೊಂಡು ಸುಮಾರು ಹೊತ್ತೇ ಆಗಿಬಿಡ್ತು ಅವತ್ತಂತೂ, ಸುಸ್ತೊಂದಿರೋದಕ್ಕೂ ಅದಕ್ಕೂ. ಸೊ ನಮ್ಮ ಮನೇಲಿ ನಾನು ಇಷ್ಟೇ ಸಿಂಪಲ್ಲಾಗಿ ಮಾಡಿದೆ ಅಂತ ಗ್ರ್ಯಾಂಡ್ ಅಂತ ಏನು ಮಾಡಲಿಲ್ಲ, ಸಿಂಪಲ್ಲಾಗಿ ಇಷ್ಟೇ ನೈವೇದ್ಯ ಮಾಡಿ ಒಂದು ಕಾಯಿ ಒಡೆದು ಮತ್ತು ಉಡಿ ಇಡಬೇಕಂತ ಹೇಳ್ತಾರಲ್ಲ, ಅಕ್ಕಿ ಮಡ್ಲಕ್ಕಿ ಇಡಬೇಕಂತ ಹೇಳ್ತಾರಲ್ಲ, ಹಂಗಾಗಿ ಮಡ್ಲಕ್ಕಿ ಮತ್ತು ಜೊತೆಗೆ ಕೃಷ್ಣನಿಟ್ಟು ಕೂಡ ಪೂಜೆ ಮಾಡಬೇಕು ಅಂತ ಹೇಳ್ತಾರೆ. ಹಾಗಾಗಿ ಕೃಷ್ಣನು ಸಹ ಸಣ್ಣದೊಂದು ಮನೇಲಿತ್ತು, ಅದನ್ನೇ ಯಾವಾಗಲೂ ನಾನು ಇಟ್ಟು ಪೂಜೆ ಮಾಡೋದು. ಸೊ ಹಾಗಾಗಿ ಇಷ್ಟೇ ನಾನು ಮಾಡಿರೋದು ಇಷ್ಟು ಸಿಂಪಲ್ಲಾಗಿ. ಸೊ ನಿಮ್ಮ ಮನೇಲೆಲ್ಲ ನೀವೆಲ್ಲ ಹೆಂಗೆ ತುಳಸಿ ಹಬ್ಬ ಮಾಡಿದಿರಿ, ತುಳಸಿ ಮದುವೆ ಮಾಡಿದಿರಿ? ನಂದಿಷ್ಟು ಸಿಂಪಲ್ ಆಗಿದೆ ಅಷ್ಟೇ. ಮತ್ತು ಇನ್ನೊಂದು ಏನಂದರೆ, ನಾನು ವಿಡಿಯೋ ರೆಡಿ ಮಾಡ್ಕೊಳ್ಬೇಕಾದ್ರೆ ಪಕ್ಕದಲ್ಲೇನೋ ಸ್ಲಿಪ್ಪರ್ ಇತ್ತು ಅಂತ ಅದನ್ನು don't mind. Actually ದೂರನೇ ಇದೆ, ವಿಡಿಯೋದಲ್ಲಿ ಹತ್ತಿರ ಅಂತ ಕಾಣಿಸ್ತಾ ಐತಿ. ನನಗೆ ಕಾಲು ನೋವು ಬರುತ್ತೆ ಅಂತ ನಾನು ಮನೇಲಿ ಒಳಗಡೆ ಸ್ಲಿಪ್ಪರ್ ಯೂಸ್ ಮಾಡ್ತೇನಲ್ಲ, ತುಂಬ ದೂರನೇ ಇದೆ ಅದು, ಬಟ್ ಅದು ಏನು ಹತ್ತಿರ ಏನಿಲ್ಲ. ಅಲ್ಲಿ ಪೂಜೆ ಎಲ್ಲ ಮುಗೀತು. ಒಂದು 5 ಮಂದಿಗೆ ಕುಂಕುಮ ಕೊಟ್ರಾಯ್ತು ಅಂತೇಳಿ ಕುಂಕುಮಕ್ಕೆ ಹೇಳಿದ್ದೆ. ಅವರು ಆಮೇಲೆ ಬಂದ ತಕ್ಷಣ ಕುಂಕುಮ ಕೊಟ್ರಾಯ್ತು ಅಂಥೇಳಿ. ಇನ್ನೊಂದು, ನಾನು ಬ್ಲ್ಯಾಕ್ ಸ್ಯಾರಿ ಹಾಕಿದ್ದೀನಿ ಅಂತ ಅನ್ಕೋಬೇಡಿ. ಬ್ಲ್ಯಾಕ್ ಅಂತ ಹೇಳಿದ್ರೇ ಕೆಟ್ಟದ್ದು ಅಂತ ಸುಮಾರು ಜನ ಹೇಳ್ತಾರೆ, ಬಟ್ ಕೃಷ್ಣನೂ ಕೂಡ ಕಪ್ಪೆ ಅಲ್ವಾ. ಫುಲ್ ವೈಟ್ ಇದೆ, ಬಟ್ ಬಾರ್ಡ್ರು ಮತ್ತು ಅಷ್ಟೇ ಕಪ್ಪಿರೋದು. ಏನಂದರೆ ವೈಟ್ ಶ್ರೇಷ್ಠ ಅಲ್ಲ, ಹಾಗಾಗಿ ಬ್ಲ್ಯಾಕು ಕೂಡ ಶ್ರೇಷ್ಠನೇ, ಬಟ್ ಸ್ವಲ್ಪ ಜನ ಹೇಳ್ತಾರೆ ಪೂಜೆ ಪುನಸ್ಕಾರ ಮಾಡಬೇಕಾದ್ರೆ ಬ್ಲ್ಯಾಕ್ ಹಾಕಬಾರ್ದು ಅಂತ ಹೇಳಿ. ದೇವರೇ ಕಪ್ಪು ಅಂತ ಹೇಳಿದ ಮೇಲೆ ಕಪ್ಪು ಅನ್ನೋದನ್ನು ನಾವು ಅದು ಕೆಟ್ಟದ್ದು ಅಂತ ಅನ್ಕೋಬಾರ್ದು ಅಂತ ನನ್ನ ಅಭಿಪ್ರಾಯ. ನನ್ನ ಕಪ್ಪು ಅಂದರೆ ಅದೇನೋ ನನಗೊಂದು ತುಂಬ ಒಳ್ಳೆ ಪಾಸಿಟಿವ್ ಎನರ್ಜಿ ಕೊಡುತ್ತೆ ನನಗೆ. ಅವತ್ತಿನ ದಿನ ತುಂಬ ಖುಷಿಯಾಗಿರ್ತೀನಿ ನಾನು ಬ್ಲ್ಯಾಕ್ ಡ್ರೆಸ್ಸು ಹಾಕಿದಾಗ. ಸೊ ಹಂಗಾಗಿ ಪೂಜೆ ಎಲ್ಲ ಮುಗೀತು. ಇಷ್ಟೇ ಇಷ್ಟು ರೆಡಿ ಮಾಡ್ಕೊಂಡೆ ನೋಡಿ. ಇವಳೆ ನೋಡಿ ನಂಗೆ ಹೆಲ್ಪ್ ಮಾಡಿದ್ಲು. Thank you, thank you so much Advika. ಅದಾದಮೇಲೆಲ್ಲ ದೀಪ ಎಲ್ಲ ಬಾಗಿಲಿಗೆ ಯಾವಾಗ್ಲೂ ಇಡ್ತೇನಲ್ಲ, ಸೊ ಅದನ್ನು ಒಂದು ಹಾಗೆ ತಗೊಂಡೆ. ಈ ಥರ ಆಯ್ತು ನನ್ನ ತುಳಸಿ ಪೂಜೆ. ಸೊ ಯಾರಿಗಾದ್ರೂ ಇಷ್ಟ ಆದರೆ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ, ಹಾಗೆ ಪಕ್ಕದಲ್ಲಿರೋ ಬೆಲ್ ಬಟನ್ ಕೂಡ ಕ್ಲಿಕ್ ಮಾಡಿ. ಒಂದು 5 ಮಂದಿ ಕುಂಕುಮಕ್ಕೆ ಹೇಳಿದ್ದೆ, ಸೊ ಬರಬೇಕಿತ್ತು. ನಮ್ಮ ಲೇಔಟಲ್ಲಿ 5 ಮಂದಿ ಅಂತ ಅಂದ್ಕೊಳ್ಳೋದೇ ಇಲ್ಲ ನನಗೆ. ಒಂದು ಸುಮಾರು ಜನ ಪರಿಚಯ ಆಗಿರೋದ್ರಿಂದ ನಮ್ಮ ಕಡೆ ಜನನೇ, ಉತ್ತರ ಕರ್ನಾಟಕ ಕಡೆನೇ, ಹಾಗಾಗಿ ಬಂದುಬಿಡ್ತಾರೆ. ಇನ್ನು ರಾಜು ಏನಂತ ಹೇಳಿದ್ರೆ ಅವ್ರು 8 ಗಂಟೆ ಅವ್ರದ್ದು ಅದೇ ಸ್ಪೋರ್ಟ್ಸ್ ಇದ್ದು 8 ಗಂಟೆವರೆಗೂ ಅವರು ಆಡ್ತಾರಲ್ಲ, ಸೊ ಹಂಗಾಗಿ 8 ಗಂಟೆ ಮೇಲೆ ಬಂದರು. ಅವರು ಸ್ನಾನ ಗೀನ ಮಾಡಿಕೊಂಡು ಒಂದು ಸ್ವಲ್ಪ ಊದ್ಬತ್ತಿ ಮಂಗಳಾರತಿ ಎಲ್ಲ ಮಾಡಿದರು. ಒಂದು 5 ಮಂದಿ ಕುಂಕುಮಕ್ಕೆ ಬಂದಿದ್ದರು. ಸೊ ಇವ್ರು 4 ಮಂದಿ, ಇನ್ನೊಂದು ಇಬ್ಬರು ಆಮೇಲೆ ಬಂದರು. ಸೊ ಇನ್ನು ಇವರಿಬ್ಬರು ಲತಾ ಆಂಟಿ ನೋಡೇ ಇಲ್ಲ, ಭಾಳ ದಿನ ಆಗೈತಿ ಅಂತ ಹೇಳಿ ನೋಡೋಕೆ.